S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸೇಡಿನ ರಾಜಕಾರಣಕ್ಕೆ ಈ ರೀತಿಯ ಮೆರವಣಿಗೆ ಒಳ್ಳೆಯ ಬೆಳವಣಿಗೆ ಅಲ್ಲ: ಕೆ.ವಿರುಪಾಕ್ಷಪ್ಪ ವಾಗ್ದಾಳಿ. ತಿಡಿಗೋಳ ವಿರುಪಾಪುರ ಜಿಲ್ಲಾ ಪಂಚಾಯಿತಿ ಸೇವಾಕಾಂಕ್ಷಿ ವೀರೇಶನ್ ಉಪ್ಪಲದೊಡ್ಡಿ. ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಅಕ್ಷರ ದಾಸೋಹ ಬಿಸಿಯೂಟ ನೌಕರರಿಂದ ಪ್ರತಿಭಟನೆ. ಪ್ರೌಢಶಾಲಾ ವಿದ್ಯಾರ್ಥಿಗಳ ತಾಲೂಕಾ ಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿ. ಸನ್ರೈಸ್ ಗ್ರೂಪ್ ಆಫ್ ಕಾಲೇಜಿನಲ್ಲಿ ವಿಶ್ವ ಅಂಗಾಂಗ ದಾನ ದಿನಾಚರಣೆ.
ವಾರ್ತೆಗಳ ವಿವರ. SINDHANUR ನಗರದಲ್ಲಿ ಸೋಮವಾರ ಮಧ್ಯಾಹ್ನ ಒಂದು ಬೃಹತ್ ಮೆರವಣಿಗೆ ನಡೆಯಿತು. ಇದರಿಂದಾಗಿ ಸಾಕಷ್ಟು ಜನ ಪ್ರಯಾಣಿಕರಿಗೆ, ವಾಹನ ಸಂಚಾರರಿಗೆ, ಪಾದಚಾರಿಗಳಿಗೆ, ಸಾರ್ವಜನಿಕರಿಗೆ, ಶಾಲಾ ಕಾಲೇಜು ಮಕ್ಕಳಿಗೆ ತೊಂದರೆಯಾಗಿದ್ದು ಕಂಡುಬಂದಿದೆ. ಯಾವ ಕಾರಣಕ್ಕೆ ಇಷ್ಟರ ಮಟ್ಟಿಗೆ ಅದ್ದೂರಿ ಮೆರವಣಿಗೆ ಮಾಡಿದ್ದು ಸರಿ ಅನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ ಎಂದು ಮಾಜಿ ಸಂಸದರಾದ ಕೆ.ವಿರುಪಾಕ್ಷಪ್ಪನವರು ವಾಗ್ದಾಳಿ ನಡೆಸಿದರು.
ನಗರದ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ, ಇದೇನು ಪಾಕಿಸ್ತಾನದ ಯುದ್ಧ ಹಾಗೂ ಒಲಿಂಪಿಕ್ ಪಂದ್ಯ ಗೆದ್ದು ದೇಶಕ್ಕೆ ಕೀರ್ತಿ ತಗೊಂಡು ಬಂದ ಹಾಗೆ ಅದ್ಧೂರಿ ಮೆರವಣಿಗೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಯಾರದೋ ವಿರುದ್ಧದ ಸೇಡಿನ ದೃಷ್ಟಿ ಇಟ್ಟುಕೊಂಡು ಈ ರೀತಿಯ ರಾಜಕೀಯ ಬೆಳವಣಿಗೆ ಒಳ್ಳೆಯದಲ್ಲ. ಇವತ್ತು ಇಡೀ ತುಂಗಭದ್ರಾ ಜಲಾಶಯದ ಅಡಿಯಲ್ಲಿ ಬರುವಂತಹ ಆಂಧ್ರ, ಕರ್ನಾಟಕ, ತೆಲಂಗಾಣ ಸೇರಿ 8 ಜಿಲ್ಲೆಗಳ ಜೀವನಾಡಿಯಾಗಿರುವ ತುಂಗಭದ್ರಾ ಡ್ಯಾಮ್ನ 19ನೇ ಕ್ರಸ್ಟ್ ಗೇಟ್ ಕಿತ್ತು ರೈತರು ಆದಿಯಾಗಿ ಸಾರ್ವಜನಿಕರು ಆತಂಕದಲ್ಲಿರುವಾಗ ಇಂತಹ ಉದ್ದಟತನದ ಅದ್ಧೂರಿ ಮೆರವಣಿಗೆ ಬೇಕಿತ್ತಾ? ಇಷ್ಟೆಲ್ಲ ಮಳೆಗಾಲ ಆದರೂ ಕೂಡ ಮತ್ತೆ ನಮಗೆ ಬರಗಾಲದ ಛಾಯೆ ಆವರಿಸಿಕೊಳ್ಳುತ್ತಿದೆಯೋ ಎಂಬ ಭಯದಲ್ಲಿ ಇರುವಾಗ ಈ ಆಡಂಬರದ ಭವ್ಯ ಸ್ವಾಗತದ ಮೆರವಣಿಗೆ ಬೇಕಿತ್ತಾ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಅವರು ಜೀವಂತ ಇದ್ದಿದ್ದರೆ ಇಂಥ ಕ್ಷುಲ್ಲಕ ರಾಜಕಾರಣ ನೋಡಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದರೇನೋ ಅನಿಸುತ್ತಿದೆ. ಹೀಗಾಗಿ ಈ ರಾಜಕಾರಣ ಸಿಂಧನೂರಿನ ಭವಿಷ್ಯತ್ತಿನಲ್ಲಿ ಏನಾಗಬಹುದೆಂಬ ಪ್ರಶ್ನೆ ಕಾಡುತ್ತಿದೆ. 70ರ ದಶಕದಲ್ಲಿ ಆವತ್ತಿನ ವಾತಾವರಣ, ಪರಿಸ್ಥಿತಿ, ಯಾರು ಏನು ಕೇಳಬಾರದು, ನಾನು ನಡೆದದ್ದೇ ದಾರಿ, ನಾನು ಹೇಳಿದ್ದೇ ಕಾನೂನು ಎಂಬ ವಾತಾವರಣ ಮತ್ತೆ ಸಿಂಧನೂರು ತಾಲೂಕಿನಲ್ಲಿ ಆವರಿಸುತ್ತಿದೆ ಎಂಬ ಅನುಮಾನವೂ ವ್ಯಕ್ತವಾಗುತ್ತಿದೆ. ಈ ಮೆರವಣಿಗೆಯಲ್ಲಿ ಭಾಗವಹಿಸಿದವರು ಯಾರೇ ಆಗಿರಲಿ, ನಿಮ್ಮನ್ನು ನೀವು ಆಲೋಚನೆ ಮಾಡಿಕೊಳ್ಳಿ. ರೈತರು ಆತಂಕದ ಪರಿಸ್ಥಿತಿಯಲ್ಲಿರುವಾಗ ಮುಂದೆ ನೀವು ಆಳುವ ದೊರೆಗಳ ಗುಲಾಮಗಿರಿಗೆ ಒಳಪಡುವ ಅರಿವು ಇಟ್ಟುಕೊಂಡು ಮುಂದೆ ನಡೆಯಬೇಕು. ಇಂತಹ ಒಂದು ರಾಜಕಾರಣಕ್ಕೆ ಅವಕಾಶ ಕೊಟ್ಟರೆ ಒಂದು ಬಾಟಲಿಗಾಗಿ, ಶಹಬ್ಬಾಸಿಗಿರಿ ಮಾತಿಗಾಗಿ ನೀವು ಹಿಂದೆ ಬಿದ್ದಿದ್ದೇ ಆದರೆ ಮತ್ತೆ ನೀವು ಗುಲಾಮಗಿರಿಗೆ ತಳ್ಳಲ್ಪಡುತ್ತೀರಿ, ಅದರಲ್ಲಿ ಎರಡು ಮಾತಿಲ್ಲ ಎಂದರು.
ಸಾಕಷ್ಟು ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಟ್ರಾಫಿಕ್ ಜಾಮ್ ಆಗುವುದರ ಮೂಲಕ ತೊಂದರೆಯನ್ನು ಉಂಟು ಮಾಡಿರ್ತಕ್ಕಂಥದ್ದು ನಮಗೆ ಕಂಡು ಬಂದಿರತಕ್ಕಂಥದ್ದು. ಇದು ಯಾವ ಕಾರಣಕ್ಕೆ ಮೆರವಣಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದರು ಅನ್ನೋದು ನನಗೂ ಕೂಡ ಆಶ್ಚರ್ಯ.
ಸಂತೋಷ, MLC ಆಗಿದ್ದೀರಿ, ನಾವು ಕೂಡ ನಿಮಗೆ ಶುಭಾಶಯ ಹೇಳುತ್ತೇವೆ. ರಾಜಕೀಯವಾಗಿ ಬೆಳಿಬೇಕು, ಆದರೆ ಈ ರೀತಿ ಬೆಳವಣಿಗೆ ಆಗುವಂಥದ್ದು ಎಷ್ಟು ಸಮಂಜಸ ಅನ್ನುವಂಥದ್ದು. ಜನ ಮಾತಾಡ್ತಾ ಇದ್ರು, ನಿನ್ನೇನು ಪಾಕಿಸ್ತಾನ ಗೆದ್ದು ಬಂದವ್ರಂಗೆ ಏನೊಂದು ಒಲಿಂಪಿಕ್ ಮೆಡಲ್ ತಗೊಂಡು ಬಂದವ್ರ ರೀತಿಯಲ್ಲಿ ಮೆರವಣಿಗೆ ನಡೆದಿರ್ತಕ್ಕಂಥದ್ದು ಆಶ್ಚರ್ಯಕರ. ಜನರು ಮಾತಾಡುವಂಥ ಮಾತು. ಇಷ್ಟೆಲ್ಲ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ಈ ರೀತಿ ಮೆರವಣಿಗೆ ಮಾಡುವಂತಹದ್ದು ಯಾರದೇ ಸೇಡಿನ ದೃಷ್ಟಿ ಇಟ್ಕೊಂಡು ಈ ರೀತಿ ಮಾಡುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಇಲ್ಲಿ ಸಾರ್ವಜನಿಕರ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ರೀತಿಯ ರಾಜಕೀಯ ಬೆಳವಣಿಗೆಗೆ ಒಳ್ಳೆ ಅಲ್ಲ ಅನ್ನುವಂಥ ಮಾತು. ಇವತ್ತು ಇಡೀ ತುಂಗಭದ್ರಾ ಜಲಾಶಯದ ಅಡಿಯಲ್ಲಿ ಬರತಕ್ಕಂಥ ಸುಮಾರು 8 ಜಿಲ್ಲೆಗಳು, ಆಂಧ್ರ, ಕರ್ನಾಟಕ, ತೆಲಂಗಾಣ ಸೇರಿ 8 ಜಿಲ್ಲೆಗಳ ಜನ ರೈತರು ಇವತ್ತು ಬಹಳ ಆತಂಕದಲ್ಲಿರುವಂಥ ಸಂದರ್ಭ ನಾವೆಲ್ಲರೂ ಕೂಡ ಎದುರಿಸ್ತಾ ಇದ್ದೀವಿ. ಏನಾಗಬಹುದು ಈ ವರ್ಷ? ಇಷ್ಟೆಲ್ಲ ಮಳೆಗಾಲ ಆದರೂ ಕೂಡ ನಮಗೆ ಬರಗಾಲ ಮತ್ತೆ ಬರ್ತದ ಅನ್ನುವಂಥ ಒಂದು ಆತಂಕದಲ್ಲಿ ನಾವೆಲ್ಲರೂ ಕೂಡ ಇರುವಂಥ ಸಂದರ್ಭದಲ್ಲಿ ಇದು ಭವ್ಯ ಮೆರವಣಿಗೆ ಮಾಡುವಂಥ ರಾಜಕಾರಣವನ್ನು ನೋಡಿದಾಗ ನಾಚಿಕೆ ಬರ್ತದೆ ನನಗನ್ನಿಸೋ ಮಟ್ಟಿಗೆ. ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಈ ಸಂವಿಧಾನ ಬರೆದು ಏನು ಕೊಟ್ಟು ಹೋಗಿದ್ದಾರೆ ನಮಗೆ. ಅವ್ರು ಜೀವಂತ ಇದ್ದಿದ್ರೆ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ತಿದ್ರೇನೋ ಅಂತ ನನಗನ್ನಿಸ್ತದೆ. ಹಾಗಾಗಿ ಇಂಥ ರಾಜಕಾರಣ ಮುಂದಿನ ಭವಿಷ್ಯತ್ತಿನ ದೃಷ್ಟಿಯಿಂದ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಏನಾಗ್ಬೋದು ಅನ್ನುವಂಥದ್ರ ಬಗ್ಗೆಯೂ ಕೂಡ ನಾನು ಒಮ್ಮೆ ಆಲೋಚನೆ ಮಾಡಿದಾಗ ನನಗನ್ನಿಸ್ತದೆ, ನಾವು 70ರ ದಶಕ, ಅವತ್ತಿನ ವಾತಾವರಣ, ಅವತ್ತಿನ ಪರಿಸ್ಥಿತಿ, ಯಾರೂ ನನಗೆ ಕೇಳಬಾರ್ದು, ನಾನು ನಡೆದದ್ದೇ ದಾರಿ, ನಾನು ಹೇಳಿದ್ದೇ ಕಾನೂನು ಅನ್ನುವ ವಾತಾವರಣ ಮತ್ತೆ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಪ್ರಾರಂಭ ಆಗ್ತದೇನೋ ಈ ಬೆಳವಣಿಗೆಗಳನ್ನು ನೋಡಿದಾಗ ಅಂತ ನನಗೆ ಅನಿಸ್ತಾ ಇದೆ.
ತಿಡಿಗೋಳ್ ವಿರುಪಾಪುರ್ ಜಿಲ್ಲಾ ಪಂಚಾಯತ್ ಸೇವಾಕಾಂಕ್ಷಿ ವೀರೇಶ್ ಎನ್ ಅವರು ಇಂದು ತಮ್ಮ ನೂರಾರು ಬೆಂಬಲಿಗರೊಂದಿಗೆ ಶಾಸಕರಾದ ಆರ್ ಬಸನಗೌಡ ತಿರುವಾಳ್ ಅವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದು ತಮಗೆ ಬೆಂಬಲ ನೀಡಬೇಕೆಂದು ಮನವಿ ಮಾಡಿಕೊಂಡರು.
ಸಿಂಧನೂರು, ಮಸ್ಕಿ, ಅವಳಿ ತಾಲೂಕುಗಳ ಮಸ್ಕಿ ವಿಧಾನಸಭೆ ವ್ಯಾಪ್ತಿಯಲ್ಲಿ ಬರುವ ತಿಡಿಗೋಳ, ವಿರುಪಾಪುರ ಜಿಲ್ಲಾ ಪಂಚಾಯಿತಿ ಮೀಸಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನೂತನ ಎಂಎಲ್ಸಿ ಬಸನಗೌಡ ಬಾದರ್ಲಿಯವರ ಅಪ್ಪಟ ಅಭಿಮಾನಿಯಾಗಿ ಮೀಸಲು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿ ಪಕ್ಷದಲ್ಲಿ ಸದಾ ಹಗಲಿರುಳು ಶ್ರಮವಹಿಸಿ ಸಂಘಟನೆ ಮಾಡಿ ಯುವಕರನ್ನು ಸಂಘಟಿಸುತ್ತಿರುವ ಉಪ್ಪಲದೊಡ್ಡಿ ಗ್ರಾಮದ ವೀರೇಶ್ ಎನ್ ಭಾನುವಾರ ನೂರಾರು ಸಂಖ್ಯೆಯ ಯುವಕರ ಸಮ್ಮುಖದಲ್ಲಿ ಮಸ್ಕಿ ಕ್ಷೇತ್ರದ ಶಾಸಕರು ಹಾಗೂ ಖಾದಿ ಗ್ರಾಮೋದ್ಯೋಗ ನಿಗಮ ಮಂಡಳಿಯ ಅಧ್ಯಕ್ಷರಾಗಿರುವ ಆರ್. ಬಸನಗೌಡ ತುರ್ವಿಹಾಳ್ ಹಾಗೂ ಕೆಪಿಸಿಸಿ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ಆರ್. ಸಿದ್ದನಗೌಡ ತುರ್ವಿಹಾಳ್, ಹಿರಿಯ ಮುಖಂಡ ಮಲ್ಲನಗೌಡ ದೇವರಮನೆ, ಸರ್ವೇಶ್ವರ ಮಠದ ಗುಂಡಯ್ಯ ಅಪ್ಪಾಜಿಯವರನ್ನು ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆದು ಕುಶಲೋಪರಿ ವಿಚಾರಿಸಿ ಸುಮಾರು 200ಕ್ಕೂ ಹೆಚ್ಚು ಯುವಕರು ಸೇರಿ ಮೀಸಲು ಕ್ಷೇತ್ರದ ಜಿಲ್ಲಾ ಪಂಚಾಯಿತಿ ಪ್ರಬಲ ಆಕಾಂಕ್ಷಿಯಾದ ಉಪ್ಪಲದೊಡ್ಡಿ ವೀರೇಶ್ ಅವರಿಗೆ ಬೆಂಬಲ ನೀಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಯುವಕರಾದ ರಮೇಶ್ ಬಪ್ಪೂರ್, ಹುಲ್ಲೇಶ್ ರೆಡ್ಡಿ, ಆದಿಶೇಷಗೌಡ, ಅಮರೇಶ್ ಬಿ, ಹನುಮಂತ ತಿಡಿಗೋಳ್, ವಿರ್ಪಣ್ಣ ತಿಡಿಗೋಳ್, ದುರ್ಗಪ್ಪ ಉಪ್ಪಲದೊಡ್ಡಿ, ಹುಸೇನಪ್ಪ, ಹನುಮಂತಪ್ಪ ಹಂಪನಾಳ್, ಬಾಲಸ್ವಾಮಿ ತಿಡಿಗೋಳ್, ಸುರೇಶ್, ಯಮನೂರಪ್ಪ, ವೆಂಕಟೇಶ್, ಶಂಕರ್ ಕೆ ಹೊಸಳ್ಳಿ, ದುರ್ಗೇಶ್, ಹುಸೇನಪ್ಪ ಕಲ್ಮಂಗಿ, ಗಂಗಪ್ಪ, ಶಾಮಿದ್ ಗುಂಜಳ್ಳಿ, ಹಿರಿಯರಾದ ಲಕ್ಷ್ಮಪ್ಪ 4ನೇ ಮೈಲ್ ಕ್ಯಾಂಪ್, ಮೌಲಪ್ಪ ಉಪ್ಪಲದೊಡ್ಡಿ, ಮೌಲಪ್ಪ ಜಂಬಣ್ಣ, ಹುಸೇನಪ್ಪ, ರಮೇಶ್, ದೀನ್ ಸಮುದ್ರ ರಮೇಶ್ ಸೇರಿದಂತೆ ನೂರಾರು ಯುವಕರು ಜೊತೆಯಲ್ಲಿದ್ದರು.
ಪ್ರಸ್ತುತ ಶಾಸಕರು, ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಬಾದರ್ಲಿ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲರೂ ಏನು ಮುನ್ನುಗ್ಗುತ್ತಿದ್ದೀವಿ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಪ್ರಸ್ತುತ ದಿನಮಾನಗಳಲ್ಲಿ AICC ಅಧ್ಯಕ್ಷರ ಆದೇಶದ ಮೇರೆಗೆ MP ಮತ್ತು MLA ಎಲೆಕ್ಷನ್ದಲ್ಲಿ ರಾಜ್ಯದಲ್ಲಿ ಯುವಕರಿಗೆ ಮತ್ತು ರಾಷ್ಟ್ರದಲ್ಲಿ ಯುವಕರಿಗೆ ಮುನ್ನೆಲೆಗೆ ತರುವ ಒಂದು ನಿಟ್ಟಿನಲ್ಲಿ ಯುವಕರಿಗೆ ಅತ್ಯುನ್ನತ ಸ್ಥಾನಗಳನ್ನು ಸಿಗಬೇಕು, ಯುವಕರನ್ನ ಬೆಳೆಸಬೇಕು, ಯುವಕರನ್ನ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದು ರಾಜಕೀಯ ಹಾದಿ ಸುಗಮಗೊಳಿಸಬೇಕೆನ್ನುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಯುವಕರಿಗೆ MLA ಮತ್ತು MP ಟಿಕೆಟನ್ನು ನೀಡುವುದರ ಮುಖಾಂತರ ಯುವ ಬದ್ಧತೆಯನ್ನು ಕಾಪಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ರಾಜ್ಯ ಸರ್ಕಾರ, ಅದೇ ರೀತಿಯಲ್ಲಿ ಮುಂಬರುವ ಈ ಒಂದು ZP ಮತ್ತು ತಾಲೂಕು ಪಂಚಾಯತಿನ ಚುನಾವಣೆಯಲ್ಲೂ ಕೂಡ ಯುವಕರಿಗೆ ಪ್ರಾತಿನಿಧ್ಯವನ್ನು ಕಲ್ಪಿಸಿ ಅದರಲ್ಲಿ ಕೂಡ ನಮ್ಮಂಥ ಯುವಕರಿಗೆ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಕಾರ್ಯಗಳನ್ನು ಹಗಲಿರುಳು ಶ್ರಮಿಸಿರ್ತಕ್ಕಂಥ ಯುವಕರಿಗೆ ಪ್ರಾತಿನಿಧ್ಯ ಕೊಟ್ಟು ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲು ಅನುವು ಮಾಡಿಕೊಡ್ಬೇಕಂತೇಳಿ ಕ್ಷೇತ್ರದಾದ್ಯಂತ ಒಂದು ಯುವಕರ ಕರೆಯನ್ನ ಕೊಟ್ಟಿದ್ದು, ಯುವಕರಿಗೆ ಅವಕಾಶ ಕಲ್ಪಿಸಿ ಮುಂಬರುವ ದಿನಗಳಲ್ಲಿ ಯುವಕರು ರಾಜಕೀಯಕ್ಕೆ ಧುಮುಕಿ ಒಂದು ಕ್ಷೇತ್ರದಾದ್ಯಂತ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲು ತಾವೆಲ್ಲರೂ ಅನುವು ಮಾಡಿಕೊಡ್ಬೇಕು ಅಂತ ಹೇಳುವುದರ ಮುಖಾಂತರ ಈ ಒಂದು ಅವಳಿ ಸಿಂಧನೂರು ಮತ್ತು ಮಸ್ಕಿ ಅವಳಿ ತಾಲೂಕುಗಳಲ್ಲಿ ಮಸ್ಕಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ತಿಡಿಗೋಳ್ ವಿರೂಪಾಪುರ ZP ಜಿಲ್ಲಾ ಪಂಚಾಯತಿ ಏನು ಮೀಸಲು ಕ್ಷೇತ್ರದಲ್ಲಿ ನಾನು ಕೂಡ ಒಂದು ಟಿಕೆಟ್ ಆಕಾಂಕ್ಷಿಯಾಗಿ ಗುರುತಿಸಿಕೊಂಡಿದ್ದು, ಎಲ್ಲ ಯುವಕರ ಒಂದು ಅಭಿಲಾಷದ ಮೇರೆಗೆ ನಾವು ಕೂಡ ಒಂದು ಟಿಕೆಟ್ ಆಕಾಂಕ್ಷಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದು ಸಾಧ್ಯ.
ಬರಗಾಲ ರಜಾ ಅವಧಿಯಲ್ಲಿ ಅಡುಗೆ ಕೆಲಸ ಮಾಡಿದ ಸಂಭಾವನೆಯನ್ನು ತಕ್ಷಣ ನೀಡಬೇಕು.
ಪಡಿತರ ವಿತರಣೆಯ ಸಮಯದಲ್ಲಿ ನೀಡದೇ ಇರುವ ಬೇಳೆ, ಎಣ್ಣೆ ಖರೀದಿಸಿದ ಹಣವು ಪಾವತಿಸಬೇಕೆಂದು ಅಕ್ಷರ ದಾಸೋಹ ಬಿಸಿಯೂಟ ನೌಕರ ಸಂಘದ ಗೌರವಾಧ್ಯಕ್ಷ ಶೇಖ ಖಾದ್ರಿ ಒತ್ತಾಯಿಸಿದ್ದಾರೆ.
ನಗರದ ಪುಟ್ಟರಾಜ ಗವಾಯಿಗಳ ಉದ್ಯಾನವನದಿಂದ ಅಕ್ಷರ ದಾಸೋಹ ಬಿಸಿಯೂಟ ನೌಕರರು ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಪ್ರತಿಭಟನೆ ಮೂಲಕ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ತಾಲೂಕಿನ ಬಿಸಿಯೂಟ ನೌಕರರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಈ ವಿಷಯದ ಕುರಿತು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಸಲ ಮನವಿ ಪತ್ರದ ಮೂಲಕ ಹಾಗೂ ಮೌಖಿಕವಾಗಿ ತಿಳಿಸಿದರು ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಬೇಸಿಗೆ ಕಾಲದಲ್ಲಿ ಅಡುಗೆ ಮಾಡಿದ ಸಿಬ್ಬಂದಿಗಳಿಗೆ ನೀಡಬೇಕಾದ ಸಂಬಳವನ್ನು ಇದುವರೆಗೂ ನೀಡಿರುವುದಿಲ್ಲ. ಬ್ಯಾಂಕ್ ಖಾತೆ ನಿರ್ವಹಣೆಯನ್ನು SDMC ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳ ಬದಲಾಗಿ ಮುಖ್ಯ ಗುರುಗಳು ಹಾಗೂ ಮುಖ್ಯ ಅಡುಗೆಯವರಿಗೆ ಜವಾಬ್ದಾರಿ ನೀಡಲು ಮಧ್ಯಂತರ ಆದೇಶ ಬಂದರೂ ಖಾತೆ ಬದಲಾವಣೆ ಮಾಡಲು ಕ್ರಮ ಜರುಗಿಸಿರುವುದಿಲ್ಲ. ಪಡಿತರವನ್ನು ಸರಿಯಾದ ಸಮಯಕ್ಕೆ ನೀಡಿರುವುದಿಲ್ಲ ಎಂದರು. ಕಡಿಮೆ ನೀಡುವ ಅಡುಗೆ ಎಣ್ಣೆಯನ್ನು ಅಡುಗೆ ಸಿಬ್ಬಂದಿಯವರೇ ತಂದು ನಂತರ ನೀಡುವ ಎಣ್ಣೆಗೆ ಸರಿಪಡಿಸಲು ತಿಳಿಸುತ್ತಾರೆ. ಕೆಲವು ಶಾಲೆಗಳಲ್ಲಿ SDMC ಹಾಗೂ ಮುಖ್ಯ ಗುರುಗಳು ಮತ್ತು ಕೆಲವು ಶಾಲೆಗಳಲ್ಲಿ SDMC ಹಾಗೂ ಮುಖ್ಯ ಗುರುಗಳು ಸಹ ಶಿಕ್ಷಕರು ವಿನಾಕಾರಣ ಕಿರುಕುಳ ನೀಡುತ್ತಾರೆಂದು ಆರೋಪಿಸಿದರು. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಸಾದಿಲ್ವಾರು ಹಣ ಪಾವತಿ ಮಾಡಬೇಕು. ಹಿಂದಿನಂತೆ ಬ್ಯಾಂಕ್ನಲ್ಲಿ ಮುಖ್ಯ ಗುರುಗಳು ಹಾಗೂ ಮುಖ್ಯ ಅಡುಗೆಯವರ ಜಂಟಿ ಖಾತೆ ಮಾಡಿಸಬೇಕು. ಎಂದಿನಂತೆ ಬಾಳೆಹಣ್ಣು ಹಾಗೂ ಮೊಟ್ಟೆಯ ಹಣವನ್ನು ಮುಖ್ಯ ಅಡುಗೆಯವರ ಖಾತೆಗೆ ಚೆಕ್ ನೀಡಬೇಕು. LKG, UKG ಮಕ್ಕಳಿಗೆ ನೀಡುವ ಊಟದ ಹಾಜರಾತಿ ನೀಡಬೇಕು. ಒಂದು ವೇಳೆ ಮಕ್ಕಳು ಅದೇ ಶಾಲೆಯಲ್ಲಿ ಇದ್ದರೆ ಮಾತ್ರ ಬಿಸಿಯೂಟ ನೀಡಬೇಕೆಂದು, ಹೀಗೆ 8 ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಬಿಸಿಯೂಟ ನೌಕರರು ಒತ್ತಾಯಿಸಿದರು. ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಸಾಬಣ್ಣ ವಗ್ಗಾರ್ ಮನವಿ ಪತ್ರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷೆ ರೇಣುಕಮ್ಮ, ತಾಲೂಕಾಧ್ಯಕ್ಷೆ ವಿಶಾಲಾಕ್ಷಮ್ಮ, ಕಾರ್ಯದರ್ಶಿ ಶರಣಮ್ಮ ಪಾಟೀಲ್ ಹಾಗೂ ಶ್ರೀದೇವಿ, ಬಸಮ್ಮ, ರುಕ್ಷಾನಾ ಬೇಗಂ, ಯಲ್ಲಮ್ಮ, ಶಿವಮ್ಮ, ರಾಜೇಶ್ವರಿ, ಸೌಭಾಗ್ಯಮ್ಮ, ಮುತ್ತಮ್ಮ, ಮಂಜುಳಾ, ಸುಭಾ ಸೇರಿದಂತೆ ನೂರಾರು ಬಿಸಿ ಊಟ ನೌಕರರಿದ್ದರು.
2 ತಿಂಗಳ 3 ತಿಂಗಳಾದರೂ ಒಳ್ಳೆಣ್ಣೆ ಮತ್ತು ಬ್ಯಾಳಿ ಬರೋದಿಲ್ಲ. ಸೊ ಮತ್ತೀಗ ಒಳ್ಳೆಣ್ಣೆ ಬರಲಿಲ್ಲ ಅಂದ್ರೆ ಏನು ಮಾಡಬೇಕು? ಅಂಗಡಿಗೆ ಹೋಗಿ ತರಬೇಕು. ಅಂಗಡಿಗೆ ಹೋಗಿ ತರಬೇಕಂದ್ರೆ ರೊಕ್ಕ ಯಾರು ಕೊಡಬೇಕು? ಇಲಾಖೆಯವರು ಕೊಡಬೇಕು. ಈಗ ಇಲಾಖೆಯವರು ಒಂದು ವೇಳೆ ತಗೊಂಡ ಮೇಲೆ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಸರಿ, ಇಲಾಖೆಯವರು ಏನಪ್ಪ ಅಂದರೆ 3 ತಿಂಗಳದ್ದು ಒಳ್ಳೆಣ್ಣೆ ಬಂದಿಲ್ಲ, 2 ತಿಂಗಳದ್ದು ಒಳ್ಳೆಣ್ಣೆ ಬಂದಿಲ್ಲ, ನೀವು ಅದನ್ನು ತಗೊಂಡಿರ್ರಿ, ನಾವು ನಿಮ್ಗೆ ಏನಪ್ಪ ಅಂದರೆ ಅದ್ರ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ನಮಗೆ ಸಮಸ್ಯೆ ಆಗ್ತಿರ್ಲಿಲ್ಲ. ಯಾಕಂದರೆ 3700 ರೂಪಾಯಿ ನಮಗೆ ಸಂಬಳ ಸಿಗೋದು ಒಂದು ತಿಂಗಳಿಗೆ. 2-2 3-3 ಲೀಟ್ರ್ ಒಳ್ಳೆಣ್ಣೆ ನಾವು ತಂದು ಹಾಕಿದ ಮೇಲೆ ಅದಕ್ಕೆ ಹಣದ ರೂಪದಲ್ಲಿ ಕೊಟ್ಟರೆ ನಮ್ಗೆ ತಕರಾರು ಇರೋದಿಲ್ಲ. ಆದರೆ ನಮ್ಮ ADA ಸಾಬ್ರು ಇದ್ದಾರೆ ಇಲ್ಲಿ, ಅವ್ರು ಹೇಳ್ತಾರೆ ಇಲ್ಲ ತಗೊಳ್ರಿ, ಆಮೇಲೆ ನಿಮಗೆ ಒಳ್ಳೆಣ್ಣೆ ಕೊಡ್ತೀವಿ ನಾವು, ಅದನ್ನು ಅಲ್ಲಿಗೆ ಅಡ್ಜಸ್ಟ್ ಮಾಡಿರಿ ಅಂತ ಹೇಳ್ತಾರೆ. ಈಗ 3 ತಿಂಗಳ ನಾವು ಅಂಗಡಿಯವನ ಹತ್ರ ಹೋಗಿ ಒಳ್ಳೆಣ್ಣೆ ಪಾಕೆಟ್ ತೊಗೊಂಬಂದಿರ್ತೀವಿ, 3-3 ಲೀಟ್ರು 4-4 ಲೀಟ್ರ್ ತೊಗೊಂಬರ್ತೀವಿ. ಆಮೇಲೆ 4 ಪಾಕೆಟ್ಗಳು ಕೊಟ್ಟರು ಅಂತ ಹೇಳಿದ್ರು ಈಗ ಅದನ್ನ ಹೋಗಿ ಅಂಗಡಿಯವನಿಗೆ ನಾವು ಕೊಡಕ್ಕಾಗ್ತದ? ಅವನ ಅಂಗಡಿಯವನು ನನಗೆ ಒಳ್ಳೆಣ್ಣೆ ಕೊಟ್ಟು ನಾನು ರೊಕ್ಕ ಕೊಡ್ರಿ ಅಂತಾನ.
ಸಮುದಾಯ ಸಂಘಟನೆ ವತಿಯಿಂದ ಇಂದು ನಡೆದ ತಾಲೂಕಾ ಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ ತಾಲೂಕಿನ ಪ್ರೌಢಶಾಲೆಗಳಿಂದ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.
ಮಾತೃಭಾಷೆಯಲ್ಲೇ ಶಿಕ್ಷಣ ವಿದ್ಯಾರ್ಥಿಗಳ ಕಲಿಕಾ ಸಾಮರ್ಥ್ಯಕ್ಕೆ ಪೂರಕ ಎನ್ನುವ ವಿಷಯದ ಮೇಲೆ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ತಾಲೂಕಾ ಮಟ್ಟದ ಸ್ಪರ್ಧೆಯು ಇಂದು ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ನಡೆಯಿತು. ಸಮುದಾಯ ಸಂಘಟನೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ತಾಲೂಕಿನ ಪ್ರೌಢಶಾಲೆಗಳಿಂದ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಷಯದ ಕುರಿತು ಮಾತನಾಡಿದರು. ಸಮುದಾಯ ಸಂಘಟನೆ ಪರವಾಗಿ ಶರ್ಬಣ್ಣ ನಾಗಲಾಪುರ್, ಎಂ ಗೋಪಾಲಕೃಷ್ಣ, ಕಂಟ್ಯಪ್ಪ, ಇ ಬಸವರಾಜ್, ಶಕುಂತಲಾ ಪಾಟೀಲ್ ಭಾಗವಹಿಸಿದ್ದರು. ನಿರ್ಣಾಯಕರಾಗಿ ಸರಸ್ವತಿ ಪಾಟೀಲ್, ರಮೇಶ್ ಪಾಟೀಲ್ ವೀರಾಪುರ, ಬಿ ಲಿಂಗಪ್ಪ ಕಾರ್ಯನಿರ್ವಹಿಸಿದರು. ಈ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಇದೇ ತಿಂಗಳು 24, 25, 26ರಂದು ನಡೆಯುವ ನಾಟಕೋತ್ಸವದಲ್ಲಿ ಬಹುಮಾನ ವಿತರಣೆ ಮಾಡಲಾಗುವುದು ಎಂದು ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ ತಿಳಿಸಿದ್ದಾರೆ.
ಕಲಿತು ಕಲಿತು ಆಡುವ ಪ್ರಥಮ ಭಾಷೆಯೇ ಮಾತೃಭಾಷೆ. ಮಾತೆಯಿಂದ ಕಲಿತ ಭಾಷೆಯನ್ನು ಮಾತೃಭಾಷೆ ಎಂದು ಕರೆಯಲಾಗುತ್ತದೆ. ಬೆಳೆಯುವ ಹಂತದಲ್ಲಿ ಮಗು ಅನೇಕ ಭಾಷೆಗಳನ್ನು ಕಲಿತರೂ ಮಾತೃಭಾಷೆಯನ್ನು ಮಗು ಸರಳವಾಗಿ ವಿಷಯವನ್ನು ಗ್ರಹಿಸುವ, ಅಭಿವ್ಯಕ್ತಿಸುವ ಸಾಮರ್ಥ್ಯ ಪಡೆದಿರುತ್ತದೆ.
ಎಷ್ಟೋ ಜನರಲ್ಲಿ ಈ ಒಂದು ಪ್ರಶ್ನೆ ಕಾಡುತ್ತಿದೆ, ಪೂರಕವೋ ಅಥವಾ ಮಾರಕ? ನಿಜವಾಗಲೂ ಸತ್ಯ ಏನೆಂದರೆ ಅದು ಪೂರಕ. ನಮ್ಮ ಕನ್ನಡ ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳು ಯಾರಿಗೂ ಕಡಿಮೆ ಇಲ್ಲ. ಎಂತೆಂತಹ ಪ್ರೈವೇಟ್ ಸ್ಕೂಲಲ್ಲಿ ಓದಿದಂತಹ ಮಕ್ಕಳು ಏನೇನೋ ಬಿಲ್ಡಿಂಗ್ಸ್ ಅದೆಲ್ಲ ಕಟ್ಟಿರ್ಬೋದು. ಆದ್ರೆ ನಮ್ಮ ಕನ್ನಡ ಶಾಲೆಯಲ್ಲಿ ಓದಿರುವಂತಹ ಮಕ್ಕಳು ಅನೇಕ ರೀತಿಯ ಜ್ಞಾನವನ್ನು ಪಡೆದುಕೊಂಡಿದ್ದಾರೆ. ಏಕೆಂದರೆ ಅವರು ಒಂದು ಮಾತೃಭಾಷೆಯನ್ನು ಮಾತ್ರ ಕಲಿಯುವುದಲ್ಲದೆ ಅವರು ನಮ್ಮ ಜಗತ್ತಿನಲ್ಲಿ ಹೇಗೆ ಇರಬೇಕೆಂಬುದನ್ನು ಸಹ.
ಒಬ್ಬ ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಯಾಗಿ ಬಾಳುತ್ತಾನೆ. ಅದಕ್ಕೆ ನಮ್ಮ ಮನುಷ್ಯನಿಗೆ ಶಿಕ್ಷಣವು ಸೊತ್ತಾಗಬೇಕು ಎಂದು ಎಲ್ಲರೂ ಆಶಿಸುತ್ತಾರೆ. ನಾವು ಇತಿಹಾಸ, ವಿಜ್ಞಾನ ಇನ್ನು ಮುಂತಾದ ಹಲವಾರು ಅತಿ ವಿಷಯಗಳನ್ನು ಬೋಧಿಸಲಾಗುತ್ತದೆ. ಅದನ್ನು ಯಾವ ಮಾಧ್ಯಮದಲ್ಲಿ ನಾವು ಬೋಧಿಸುತ್ತೇವೆ ಅದನ್ನು ಭಾಷಾ ಮಾಧ್ಯಮ ಎಂದು ಕರೆಯುತ್ತೇವೆ. ಆದರೆ ಮನಃಶಾಸ್ತ್ರಜ್ಞರು ಮತ್ತು ಭಾಷಾ ವಿಜ್ಞಾನಿಗಳ ಪ್ರಕಾರ ಯಾವುದೇ ಒಂದು ಮಗುವು ಕನ್ನಡ ತನ್ನ ಮಾತೃಭಾಷೆಯಲ್ಲಿ ಬೋಧಿಸಲಾಗುತ್ತದೆ, ಆ ಮಗುವು ಕಲಿಕಾ ಸಾಮರ್ಥ್ಯದಲ್ಲಿ, ಜ್ಞಾನದಲ್ಲಿ ಮುಂದುವರಿಯುತ್ತದೆ ಎಂದು ಹೇಳಿದ್ದಾರೆ. ಉದಾಹರಣೆಗೆ.
ಮನುಷ್ಯ ಜೀವನದಲ್ಲಿ ಕಲಿತ ಮೊದಲ ಭಾಷೆ ಮಾತೃಭಾಷೆ. ತಾಯಿಯ ಮಡಿಲೇ ಮಗುವಿಗೆ ಮೊದಲ ಪಾಠಶಾಲೆ. ಮಗು ತಾಯಿಯನ್ನ ಕಂಡ ಕ್ಷಣ ಯಾರು ಹೇಳಿಕೊಡದೇ ಇದ್ರು ಅಮ್ಮ ಅಂತ ಕರೆಯುತ್ತೆ, ಅಮ್ಮ ಎಂದು ಕರೀತದೆಯೋ ಅದೇ ರೀತಿ ನಮ್ಮ ಮಾತೃಭಾಷೆ ಸ್ವಾಭಾವಿಕವಾಗಿ ಹಬ್ಬುತ್ತದೆ ಮತ್ತೆ ಸರಳವಾಗಿ ಬರುತ್ತದೆ. ನಮ್ಮ ಮಾತೃಭಾಷೆಯನ್ನ ರಕ್ಷಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಸಮಾಜದಲ್ಲಿ ಮೇಲಕ್ಕೆ ಬೆಳೆಯಲು ಇತರ ಭಾಷೆಯನ್ನ ಕಲಿಯಬೇಕು, ಆದರೆ ಅದರ ಪ್ರಭಾವ ನಮ್ಮ ಮಾತೃಭಾಷೆಯ ಮೇಲೆ ಬೀಳದಂತೆ ನೋಡಿಕೊಳ್ಳಬೇಕು. ನಮ್ಮ
ಪ್ರತಿ ವರ್ಷವೂ ಆಗಸ್ಟ್ 13ರಂದು ವಿಶ್ವ ಅಂಗಾಂಗ ದಾನ ದಿನಾಚರಣೆ ನಡೆಯುತ್ತದೆ. ಅಂಗಾಂಗ ದಾನದ ಮಹತ್ವವನ್ನು ಜನತೆಗೆ ತಿಳಿಸುವುದು ಮತ್ತು ಹೆಚ್ಚಿನ ಜನರನ್ನು ಅಂಗಾಂಗ ದಾನದತ್ತ ಪ್ರೇರೇಪಿಸುವುದು ಈ ದಿನದ ಉದ್ದೇಶ.
ಭಾರತದಲ್ಲಿ ಅಂಗಾಂಗ ದಾನ ಕಡಿಮೆ ಪ್ರಮಾಣದಲ್ಲಿರುವ ಹಿನ್ನೆಲೆಯಲ್ಲಿ ಇದರ ಮಹತ್ವದ ಬಗ್ಗೆ ಪ್ರಚಾರಗೊಳಿಸುವ ಅವಶ್ಯಕತೆ ಇದೆ ಎಂದು ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಾಚಾರ್ಯ ಡಿ ಚಕ್ರವರ್ತಿ ಹೇಳಿದರು.
ನಗರದ Sunrise Group of D Pharmacy Nursing Paramedical ಕಾಲೇಜಿನಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ವಿಶ್ವ ಅಂಗಾಂಗ ದಾನ ದಿನಾಚರಣೆ ಆಚರಿಸಿ ಮಾತನಾಡಿದರು. ನಂತರ ನರ್ಸಿಂಗ್ ಕಾಲೇಜ್ ಪ್ರಾಚಾರ್ಯ ಲಾಜರ್ ಸಿರಿಲ್ ಮಾತನಾಡಿ, ಅಂಗಾಂಗ ದಾನವನ್ನು ಮರಣೋತ್ತರ ಅಥವಾ ಜೀವಂತವಾಗಿರುವಾಗಲೂ ಮಾಡಬಹುದು. 18 ವರ್ಷ ಮೇಲ್ಪಟ್ಟ ಯಾವುದೇ ವ್ಯಕ್ತಿ ಅಂಗಾಂಗ ದಾನ ಮಾಡಬಹುದು. ಮರಣೋತ್ತರ ದಾನಕ್ಕಾಗಿ ಅವರ ಕುಟುಂಬ ಸದಸ್ಯರ ಒಪ್ಪಿಗೆ ಬಹಳ ಮುಖ್ಯ. ಭಾರತದಲ್ಲಿ ಅಂಗಾಂಗ ದಾನದ ಬಗ್ಗೆ ಸಾಕಷ್ಟು ನಿಯಮಗಳು ಮತ್ತು ನಿಯಂತ್ರಣಗಳಿವೆ. 2011ರಲ್ಲಿಯೇ ಭಾರತ ಸರ್ಕಾರ ಅಂಗಾಂಗ ದಾನವನ್ನು ಸುಗಮಗೊಳಿಸಲು National Organ and Tissue Transplant Organisation ಅನ್ನು ಸ್ಥಾಪಿಸಿತು. ಇದು ಅಂಗಾಂಗ ದಾನದ ಪ್ರಕ್ರಿಯೆಯನ್ನು ಸುರಕ್ಷಿತ ಮತ್ತು ಪಾರದರ್ಶಕವಾಗಿ ಇಡಲು ಸಹಾಯ ಮಾಡುತ್ತಿದೆ. ಅಂಗಾಂಗ ದಾನದಿಂದ ಒಂದು ಜೀವಕ್ಕೆ ಹೊಸ ಜೀವನ ನೀಡಲು ಸಾಧ್ಯ. ನಾವು ಯಾರು ಅಂಗಾಂಗ ದಾನ ಮಾಡಬಹುದು? ಜೀವಂತ ಇರುವವರು ಮತ್ತು ಬ್ರೈನ್ ಡೆತ್ ಆದವರು ಅಂಗಾಂಗ ದಾನ ಮಾಡಬಹುದು. ಜೀವಂತ ಇರುವವರು ತಮ್ಮ ತೀರಾ ಹತ್ತಿರದ ಸಂಬಂಧಿಗಳಿಗೆ ಕಿಡ್ನಿ, ಲಿವರ್ ದಾನ ಮಾಡಬಹುದು. ಬ್ರೈನ್ ಡೆತ್ ಆದವರು ಎರಡು ಕಿಡ್ನಿ, ಲಿವರ್, ಲಂಗ್ಸ್, ಹೃದಯ ಮತ್ತು ಕಣ್ಣುಗಳನ್ನು ಕೂಡ ದಾನ ಮಾಡಬಹುದು. ಜೀವಂತ ಇರುವವರು ಹೇಗೆ ದಾನ ಮಾಡಬಹುದು? ಅಂಗಾಂಗ ವೈಫಲ್ಯಕ್ಕೊಳಗಾದ ವ್ಯಕ್ತಿಯ ತೀರಾ ಸಂಬಂಧಿಕರು ಮಾತ್ರ ಅಂಗಾಂಗ ದಾನ ಮಾಡಬಹುದು. Indian Human Organ Transplant Act ಪ್ರಕಾರ ರೋಗಿಯ ತಂದೆ, ತಾಯಿ, ಹೆಂಡತಿ, ಸಹೋದರ, ಸಹೋದರಿ, ಮಕ್ಕಳು ಮಾತ್ರ ಕಿಡ್ನಿ ಅಥವಾ ಲಿವರ್ ದಾನ ಮಾಡಲು ಸಾಧ್ಯ ಎಂದು ತಿಳಿಸಿದರು. ನಂತರ ಪ್ಯಾರಾಮೆಡಿಕಲ್ ಕಾಲೇಜು ಉಪನ್ಯಾಸಕ ಆಸುಪಾಸು ಅವರು ಮಾತನಾಡಿ, ಅಂಗಾಂಗ ದಾನವು ಮಾನವೀಯತೆಗೆ ಶ್ರೇಷ್ಠ ಉದಾಹರಣೆ. ಇದು ಸಾವಿನ ನಂತರವೂ ಮನುಷ್ಯ ಸೇವೆ ಮುಂದುವರಿಸಲು ಅನನ್ಯ ಅವಕಾಶ. 2010ರಿಂದ ಅಂಗಾಂಗ ದಾನ ದಿನಾಚರಣೆ ಆಚರಿಸಲಾಗುತ್ತಿದೆ. ಅಂಗಾಂಗ ದಾನದ ಬಗ್ಗೆ ಅರಿವು ಕಡಿಮೆ ಇದ್ದು ಜನರಿಗೆ ಈ ಬಗ್ಗೆ ಜಾಗೃತಿ ಮೂಡಿಸುವುದು ಅಗತ್ಯವಿದೆ. ಅಂಗಾಂಗ ದಾನ ಮಾಡುವ ನಿರ್ಧಾರದಿಂದ ಅನೇಕ ಜೀವಗಳಿಗೆ ಹೊಸ ಬೆಳಕು ನೀಡಿದಂತಾಗುವುದರಿಂದ ಈ ದಿನಾಚರಣೆ ಸಂದರ್ಭದಲ್ಲಿ ಹೆಚ್ಚಿನವರು ಅಂಗಾಂಗ ದಾನದ ಮಹತ್ವ ಅರಿತು ದಾನ ಮಾಡಲು ಮುಂದಾಗಬೇಕಿದೆ. ನರ್ಸಿಂಗ್, ಪ್ಯಾರಾಮೆಡಿಕಲ್, ಫಾರ್ಮಸಿ ವಿದ್ಯಾರ್ಥಿಗಳು ಎಲ್ಲರಿಗೂ ಅಂಗಾಂಗ ದಾನದ ಮಹತ್ವದ ಬಗ್ಗೆ ಹೇಳಬೇಕು. ಎಲ್ಲರನ್ನೂ ಅಂಗಾಂಗ ದಾನದತ್ತ ಪ್ರೇರೇಪಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಇರ್ಷಾದ್ ಕೆ ಅತ್ತಾರ್, ಫಾರ್ಮಸಿ ಪ್ರಾಚಾರ್ಯ ವಸೀಂ ಹುಸೇನ್, ಉಪನ್ಯಾಸಕರಾದ ಆಸುಪಾಷ, ರಾಜೇಶ್, ಜ್ಞಾನೇಶ್ವರಿ, ಸಂತೋಷಿ, ಭಾಗ್ಯಶ್ರೀ, ಸಾಗರ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸೇಡಿನ ರಾಜಕಾರಣಕ್ಕೆ ಈ ರೀತಿಯ ಮೆರವಣಿಗೆ ಒಳ್ಳೆಯ ಬೆಳವಣಿಗೆ ಅಲ್ಲ: ಕೆ.ವಿರುಪಾಕ್ಷಪ್ಪ ವಾಗ್ದಾಳಿ. ದಿಡಿಗೋಳ ವಿರುಪಾಪುರ ಜಿಲ್ಲಾ ಪಂಚಾಯಿತಿ ಸೇವಾಕಾಂಕ್ಷಿ ವೀರೇಶನ್ ಉಪ್ಪಲದೊಡ್ಡಿ. ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಅಕ್ಷರ ದಾಸೋಹ ಬಿಸಿಯೂಟ ನೌಕರರಿಂದ ಪ್ರತಿಭಟನೆ. ಪ್ರೌಢಶಾಲಾ ವಿದ್ಯಾರ್ಥಿಗಳ ತಾಲೂಕಾ ಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿ. ಸನ್ರೈಸ್ ಗ್ರೂಪ್ ಆಫ್ ಕಾಲೇಜಿನಲ್ಲಿ ವಿಶ್ವ ಅಂಗಾಂಗ ದಾನ ದಿನಾಚರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.